Hit you like a force when you draw near. You won't see it coming. Bang, bang, I'm in motion. The hunt is on, true aim is clear. My prey you're becoming. Bang, bang, I'm in motion.
ಇಷ್ಟೊತ್ತಿ beautiful ಆಗಿರೋ ಮನೆ ನೋಡಿದ್ರಿ. ಇವಾಗ ಮನೆ ಓನರ್ ಅವ್ರ ಜೊತೆ ಕೂತಿದ್ದೀನಿ. ಆ್ಯಂಡ್ ಈ ಮನೆ ತುಂಬ ಚೆನ್ನಾಗಿ ಇಟ್ಕೊಂಡಿದ್ದಾರೆ ಆ್ಯಂಡ್ ನಮ್ಗೆ ತುಂಬ ಇಷ್ಟವಾಗಿರೋದು ಕೂಡ ಇಟ್ಟಿದ್ದಾರೆ. <laughs> ಇವಾಗ ಅವ್ರ ಬಗ್ಗೆ ಮಾತಾಡೋಣ, ಈ ಮನೆ ಬಗ್ಗೆ ಫೀಡ್ಬ್ಯಾಕು ಆ್ಯಂಡ್ ತುಂಬ ಪ್ಲ್ಯಾನಿಂಗ್ ತುಂಬ ಚೆನ್ನಾಗಿ ಕಟ್ಟಿದ್ದಾರೆ ಗ್ರ್ಯಾಂಡ್ ಜ್ಯೋತಿ ಅವರು. ಆ್ಯಂಡ್ ಯಾವ ಥರ ಫೀಲ್ ಇದೆ ಅಂತ ಅವ್ರ ಹತ್ರ ಮಾತಾಡೋಣ. ಸರ್ ನಮಸ್ತೆ.
ಸರ್ ನಮಸ್ತೆ.
ನಮಸ್ತೆ.
ಹಲೋ, ನಮಸ್ತೆ.
ಹೇಗೆ ಅನಿಸ್ತಾ ಇದೆ ಫೀಲ್ ಎಲ್ಲ?
ನಮ್ಮದು ಇವತ್ತಿಗೆ ಒಂದು ವರ್ಷ ಆಯಿತು ಮನೆ ಕಟ್ಕೊಟ್ಟು.
ಹಾಂ, ಇಲ್ಲ ನನ್ನ ಇವಾಗ ಅವ್ರ ಮನೆ ಕಟ್ಟಿರೋ ಬಗ್ಗೆ, ಕನ್ಸ್ಟ್ರಕ್ಷನ್ ಆಗಿರೋದ್ರ ಬಗ್ಗೆ ಅದ್ರ ಫೀಡ್ಬ್ಯಾಕ್ ಯಾವ ಥರ ಇದೆ?
ಆದರೆ ಮನೆ ಹಂಗೆ ಕಾಣಿಸಲ್ಲ ಅಲ್ಲ?
ನಮ್ಮದು ಎರಡು ಸ್ಟೇರ್ ಕೇಸ್ ಮಾಡಿದ್ದೀವಿ.
ಹ್ಞೂ, ಆ ಕಡೆ.
ಓನರ್ ಒಂದು ಸ್ಟೇರ್ ಕೇಸು, ರೆಂಟರ್ಗೆ ಒಂದು ಸ್ಟೇರ್ ಕೇಸು.
ಹ್ಞೂ
ತುಂಬ ಚೆನ್ನಾಗಿ ಬಂದಿದೆ.
ಅದೇ ಆ ಪ್ಲ್ಯಾನಿಂಗು ಎಲ್ಲ ಗ್ರ್ಯಾಂಡ್ ಜ್ಯೋತಿ ಅವರೇ ನಮಗೆ ಸಜೆಸ್ಟ್ ಮಾಡಿದ್ದು. ಸೊ ನಾವು ಇನಿಷಿಯಲಾಗಿ ಸ್ಟಾರ್ಟ್ ಮಾಡಿದಾಗ ಒಂದು ಮನೆ ಕಟ್ಟಬೇಕು ಅಂತ ಆಸೆ ಇತ್ತು.
ಹ್ಞೂ
ಆದರೆ ಆ ಆಸೆನ ಹೆಂಗೆ ನಾವು ಪೂರೈಸ್ಬೋದು ಅಂತ ಗ್ರ್ಯಾಂಡ್ ಜ್ಯೋತಿ ಅವ್ರು ತುಂಬ ಚೆನ್ನಾಗಿ ಹೆಲ್ಪ್ ಮಾಡಿದ್ದಾರೆ. Initial starting of the project ಆಗಿರಲಿ, ಅವ್ರ ಟೀಮ್ ಆಗಲಿ, ವೆರಿ ಸಪೋರ್ಟಿವ್.
ಹ್ಞೂ
ನಮಗೆ ತುಂಬ ಖುಷಿಯಾಗಿದೆ. ನೀವು ಮನೆ ನೋಡಿದಾಗೆಲ್ಲ ವೆರಿ ಸ್ಮಾಲ್ ಡೀಟೇಲಿಂಗ್ ಕೂಡ ಅಷ್ಟು ಚೆನ್ನಾಗಿ ಬಂದಿದೆ. Like it's a dream house ಅಲ್ವಾ, ಇದು ನೋಡಿದ್ದೆ ಇದು ಹಿಂಗೆ ಬಂದಿರ್ಬೋದಿತ್ತಲ್ಲ, ಹಿಂಗೆ ಮಾಡಿಬಿಟ್ರು, ಆ ಥರ ಬ್ಯಾಡ್ ಮೆಮರೀಸ್ ಯಾವುದು ಇರಬಾರ್ದು ಅನ್ನೋದು ನನ್ನ ಒಪಿನಿಯನ್.
ಹ್ಞೂ
ಇಲ್ಲ, ಅವ್ರದ್ದು ಪ್ಲ್ಯಾನಿಂಗ್ ಇರ್ಬೋದು, ರೇಟ್ ಆಫ್ ಕಾಸ್ಟ್ ಇರ್ಬೋದು, ಎಂಟೈರ್ ಬ್ಯಾಂಗ್ಳೂರ್ ಹುಡುಕಿ, ಬಟ್ ಈ ಪ್ರೈಸಿಂಗ್ ಯಾರು ಮಾಡ್ತಾ ಇಲ್ಲ.
ಹ್ಞೂ ಹ್ಞೂ ಓಕೆ.
ನಾವು ಅವ್ರಿಗೆ ಹೇಳಿದ ತಕ್ಷಣ they used to immediately come to us directly on ಸೈಟೇ ಬಂದು ಅವ್ರ ಟೀಮ್ ಆಗಲಿ ನಮ್ಮ ಹತ್ರ ಮಾತಾಡ್ತಿದ್ರು. So they listen to us mainly. So ನಾನು ಸ್ಟಾರ್ಟ್ ಮಾಡಿದಾಗ ನನಗೆ ಹಾಲ್ ಬಂದಿದ್ದೆ, ಪೂಜಾ ರೂಮ್ ನೋಡಿದ್ರೆ ಡಿವೈನ್ ಫೀಲಿಂಗ್ ಇರಬೇಕು, ಕಿಚನ್ಗೆ ಹೋಗಿದ್ದೆ we have to feel that dinner space, ಆ ಕಿಡ್ಸ್ ರೂಮ್ ನೋಡಿದ್ದೆ ಓಪನ್ ಬ್ಯಾಲ್ಕನಿ. ಸೊ ನಾನು ಇದೆಲ್ಲ ಒಂದು ಮಿಕ್ಸ್ಡ್ ಆಫ್ ಎಮೋಷನ್ಸ್ ಅವ್ರ ಮುಂದೆ ಹಾಕಿದೆ. So they took time, they worked on it. ಇದು ಹಿಂಗೆ ಮಾಡಿದ್ರೆ ನಿಮಗೆ ಫೀಲ್ ಆಗುತ್ತೆ. ಇವಾಗ ನೀವೇ ನೋಡ್ಬೋದು, ಇಲ್ಲಿ ಎಂಟ್ರಿ ಆಗಿದೆ ನಿಮಗೆ ಒಂಥರ ಡಿವೈನ್ ಫೀಲ್ ಆಗುತ್ತೆ, ಅಲ್ಲಿ ಮೂವ್ ಆಗಿದೆ your emotion completely changes. So ಅದೆಲ್ಲ ಅವ್ರು ತುಂಬ ಟೈಮ್ ತೊಗೊಂಡು ಮಾಡಿದ್ರು. ಸೊ ನಮ್ಗೆ ಏನಾದರೂ ಇಶ್ಯೂ ಇರಲಿ, see be it watering the curing time or ಎಷ್ಟೊಂದು ನಮಗೆ ಡೌಟ್ಸ್ ಇತ್ತು. So they always respond to our calls. I think that is really important. ಅವ್ರು ಫೋನ್ ಎತ್ತಕ್ಕಾಗಿಲ್ಲ ಅಂದರೂ ಯಾರಾದರೂ ಅವ್ರ ಟೀಮಲ್ಲಿ within 10 minutes they reach out to us and say I'm sorry about this, ನಾವು 10 ನಿಮಿಷದಲ್ಲಿ ಕಾಲ್ ಮಾಡ್ತೀವಿ, which is like a rare scenario. ಏನಾದರೂ ವರ್ಕೌಟ್ ಇಲ್ಲ, ಅವ್ರ CEO directly used to call us, be it late night. I used to call 11:30 for him, like ಅಣ್ಣ ಇದು ಬರ್ತಿದೆಯಾ ಹಿಂಗೆ, but still used to answer the call and talk to us. So response and that customer relationship is really good.
Everything was on time. Construction, ನಮ್ಮ ಕನ್ಸ್ಟ್ರಕ್ಷನ್ ಆದಮೇಲೆ we wanted to go for interior. ಅದಕ್ಕೂ ಅವ್ರ ಟೀಮ್ ಬಂದು ನಮ್ಗೆ ತುಂಬ ಸಪೋರ್ಟ್ ಮಾಡಿ, ನಾವು ಎಷ್ಟೊಂದು ಡಿಸೈನ್ಸ್ ಕೊಟ್ಟರು, ನಾವು ಇದು ಬೇಡ, ಫುಲ್ ಫೈನಲೈಸ್ ಮಾಡಿರ್ತಾರೆ ಆ್ಯಂಡ್ I like no. ಮತ್ತೆ ಅವ್ರು ಸ್ಟಾರ್ಟಿಂದ ಸ್ಟಾರ್ಟ್ ಮಾಡಿದ್ರು. ಟು ಬಿ ಆನೆಸ್ಟ್, ಮತ್ತೆ ಸ್ಟಾರ್ಟಿಂದ ಮಾಡಿ ಫಿನಿಶ್ ಆಲ್ಮೋಸ್ಟ್ ಆದಮೇಲೆನು ಇದು ಒಂದು ಚೇಂಜ್ ಮಾಡ್ಬೋದಾ ಅಂದರೆ, ಮ್ಯಾಮ್ ಎಸ್ ಮ್ಯಾಮ್ ಮಾಡ್ಬೋದು, ಅದೇ ಒಂದು ಸ್ವಲ್ಪ ಟೈಮ್ ಕೊಡಿ ಅಂತ they to do it really quick. So ಅವರು
ನಮ್ದು ಎಲಿವೇಶನ್ ಅಷ್ಟೇ, ಎರಡು ಎಲಿವೇಶನ್ ಆಗಿತ್ತು. ಎಲ್ಲ ಫೈನಲ್ ಆಗೋ ಟೈಮ್ ಸ್ವಲ್ಪ ನಮ್ಗೆ ಏನೋ ಚೇಂಜಸ್ ಬೇಕು ಅನಿಸ್ತು. ಅವಾಗ ಸ್ವಲ್ಪ ಎಲಿವೇಶನ್ ಚೇಂಜ್ ಮಾಡ್ತೀರಾ ಅಂತ ನಾವು ನಮಗೆ ಕೇಳೋಕೊಂಥರ ಸಂಕೋಚ. ಬಟ್ ಯಾಕಣ್ಣ ಅಷ್ಟು ನೀವು ಫೀಲ್ ಮಾಡ್ಕೊಂತಾರೆ, ಕೇಳಿ ನಾನು ಮಾಡ್ಕೊಡ್ತೀನಿ ಅಂತ ಮತ್ತೆ ಇನ್ನೊಂದು ಎಲಿವೇಶನ್ ಹಾಕಿ ನಮ್ದು. ಆಮೇಲೆ ಫಸ್ಟ್ ಒಂದು ಎಲಿವೇಶನ್ ಇತ್ತು, ಅವ್ರು ಏನು ಎಲಿವೇಶನ್ ಕೊಡ್ತಾರೋ same as it is picture ಹಂಗೆ ಬಂತು. ಇಲ್ಲ, ತುಂಬ ಚೆನ್ನಾಗಿ ಮಾಡಿಕೊಟ್ಟಿದ್ದಾರೆ. ಅವ್ರ ರೆಸ್ಪೆಕ್ಟಿಗೆ ತುಂಬ ಮರ್ಯಾದೆ ಕೊಡಬೇಕು.
ನಾವು ಈ ವಿಡಿಯೋಗೆ ಒಪ್ಕೊಂಡಿದ್ದು ಅದೇ ಕಾರಣ. See, everybody can build a house, but ನಾವು ಈ ಥರ ಹೇಳೋದ್ರಿಂದ ನಮ್ಮ ಥರ ಎಷ್ಟೊಂದು ಜನ ಇರ್ತಾರಲ್ವ, ಲೈಕ್ ಮನೆ is like a dream thing.
ಹೌದು
ಹೌದು, ಮನೆ ಅನ್ನೋದು ಕನಸು ಆ್ಯಕ್ಚುಲಿ
ಅದು ಒಂಥರ ಹಾಳಾದರೆ ಅದು
ಹೌದು ಹೌದು,
ಎಲ್ಲರಿಗೂ.
ನಮ್ಮ ಲೈಫಲ್ಲಿ ಎಷ್ಟೊಂದು ವರ್ಷ ಆಗುತ್ತೆ ಪೂರೈಸೋಕ್ಕೆ. ನಾನು ಈ ವಿಡಿಯೋಗೆ ಒಪ್ಕೊಂಡಿದ್ದಕ್ಕೂ ಅದೇ ಕಾರಣ, ನಮ್ಮಿಂದ ಬೇರೆಯವ್ರಿಗೂ ಆಗಲಿ, let them also join hands with Grand Jyothi Construction.
ಒಳ್ಳೇದಾಗಲಿ ಅಂತ.
ನನಗೂ ಎಲ್ಲರ ಥರ ತುಂಬ ಕ್ವೆಶನ್ಸ್ ಇತ್ತು, ಹೆಂಗೆ ಬರುತ್ತೆ, ಹೆಂಗೆ ಮಾಡ್ತಾರೆ, ಕೊಡ್ಬೋದಾ ಇಲ್ಲ ಬೇರೆ ಕಡೆ ವಿಚಾರಿಸೋಣವಾ ಅಂತ. ಬಟ್ ಅವ್ರು ಹೇಳಿದ್ರು ಇಲ್ಲ, ಟ್ರಸ್ಟ್ ಮಾಡೋಣ ಅಂತ. ಸೊ ನಾನು ವರ್ಕಿಂಗ್ ವುಮೆನ್, ಅವ್ರು ಬಿಸ್ನೆಸ್ ಮ್ಯಾನ್. ಸೊ ನಮ್ಗೆ ಅಷ್ಟೊಂದು ಟೈಮೂ ಇರಲಿಲ್ಲ ಲೈಕ್ ಎವ್ರಿ ಟೈಮ್ ಬಂದು ನೋಡೋದಕ್ಕೆಲ್ಲ. But they never wanted to put us down. ಅವರೆಲ್ಲ ವೀಡಿಯೋಸ್ ಆಗಲಿ, ಒಂದೊಂದು ಅಪ್ಡೇಟ್, ಲೈಕ್ ಫಸ್ಟ್ ಫ್ಲೋರ್ ಆಗಿರಲಿ, ವಾಟರ್ ಆಗಲಿ, CCTV ಹಾಕಿದ್ರು, ಲೈವ್ ಅಪ್ಡೇಟ್ಸ್ ಕೊಡ್ತಿದ್ರು. ಸೊ ನಮಗೆ ತುಂಬ satisfied and we are really happy with the project.
ನಂಗೆ ಆ್ಯಕ್ಚುಲಿ ಗ್ರ್ಯಾಂಡ್ ಜ್ಯೋತಿ ಜೊತೆ ಈ ಸಂಬಂಧ ಯಾವಾಗಲೂ ಇರಲಿ. ಆ್ಯಕ್ಚುಲಿ ನನಗೂ ಅವರು ಪರ್ಸ್ನಲ್ ಆಗಿ ಹೋಗಿ ಮಾತಾಡಿದಾಗ ಪ್ರತಿಯೊಂದು ಎಕ್ಸ್ಪ್ಲೇನ್ ಮಾಡಿದ್ರು. ನಮ್ದು ಯಾವುದೇ ಕ್ಲೈಂಟ್ ಹತ್ರ ಹೋಗಿ ನೀವು ಮಾತಾಡಿ, ಯಾರನ್ನೇ ಕೇಳಿ, ಯಾರು ಒಬ್ಬರು ನೆಗೆಟಿವ್ ಫೀಡ್ಬ್ಯಾಕ್ ಹೇಳ್ತಾರೆ, ನಾನು ಇದು ಮಾಡ್ಬಿಡ್ತೀನಿ ಅಂತ.
ನಾನು ಅದೇ ಹೇಳ್ತಾ ಇರೋದು, ನಾನು ಅದೇ ಹೇಳ್ತಾ ಇರೋದು.
ಅವ್ರು ಹಂಗೆ ಅಂತ ಫುಲ್ ಹೇಳಿದ್ರು. ಅದು ಇದ್ರ ಹೋಪಲ್ಲೇ ನಾನು ಮಾಡ್ತೀನಿ.
ನಾವಂತಲ್ಲ, ಆ್ಯಕ್ಚುಲಿ ಅವ್ರು ಯಾರಂತ ಗೊತ್ತಿಲ್ದ್ರೇ ಬಿಸ್ನೆಸ್ ಮಾಡಿದ್ವಿ. ಆಮೇಲೆ ಇವಾಗ ಫ್ರೆಂಡ್ಲಿ ಆಗಿ ಗ್ರ್ಯಾಂಡ್ ಜೊತೆ ಒಂಥರ ಫ್ಯಾಮಿಲಿ ಥರ ಆಗ್ಬಿಟ್ಟಿದೆ ನಮಗೆ.
ಹೌದು ಹೌದು ಹೌದು.
ಏನೇ ಇರಲಿ, ಲಾಸ್ಟ್ ಟೈಮ್ ಅಷ್ಟೇ ಆ ವಾಟರ್ ಯಾವ್ದು ಬ್ಲಾಕ್ ಆಗಿತ್ತು, ಇಮಿಡಿಯೇಟಾಗಿ ಬಂದರು ಪ್ಲಂಬರ್.
ಹ್ಞೂ,
ಆ್ಯಕ್ಚುಲಿ ಆಗಿ 8 ಮಂತ್ಸ್ ಆಗಿತ್ತು. ಯಾರು ಆ ಥರ ರೆಸ್ಪಾನ್ಸ್ ಮಾಡ್ತಾರೆ ಹೇಳಿ?
ನಿಜ ನಿಜ.
ಇವಾಗ ಕೂಡ ನಮ್ಗೆ ಅವ್ರು ಹೆಲ್ಪ್ ಮಾಡ್ತಾರೆ.
ಇದೇ ತರ
It's like ರೆಂಟೆಡ್ ಹೌಸಲ್ಲಿ ಅವ್ರ ಟೆನೆಂಟ್ ಏನೋ ಪ್ರಾಬ್ಲಮ್ ಮಾಡಿದ್ರೇನೋ ಇವರೇ ಕಳಿಸಿ ಸಾರ್ಟ್ ಔಟ್ ಮಾಡಿ ಕೊಡ್ತಾರೆ.
ಹಾಂ,
They don't charge anything extra ಆ ಥರ ಎಲ್ಲ.
ಅವ್ರ ಕಾಲ್ ರೀಚ್ ಆಗಿಲ್ಲ ಅಂದ್ರೆ ವಾಟ್ಸಪ್ಪಲ್ಲಿ ಒಂದು ಫೋಟೋ ಹಿಡ್ದು ಕಳಿಸಿದ್ರೆ ಬೇಕಾದ್ರೆ ನೋಡಿ, ನಮ್ಮ ವಾಟ್ಸಪ್ ಲಿಸ್ಟ್ ತೋರಿಸ್ತೀನಿ, ಹಂಗೆ ನೀವು ಲೈವ್ ತೋರಿಸ್ತೀನಿ ಬೇಕಂದ್ರೆ ನೋಡಿ.
ಸರ್ವಿಸ್. ಅದು
ರೆಂಟೆಡ್ ಹೌಸಲ್ಲಿ ಈ ಥರ ಒಂದು ಯಾವ ಸ್ವಲ್ಪ ವಾಟರ್ ಇಶ್ಯೂ ಇತ್ತು ಅಷ್ಟೇ, ಇಮಿಡಿಯೇಟಾಗಿ ಅವರು ಹಂಗೆ ಕಳಿಸ್ಕೊಟ್ರು ನಮಗೆ.
ಸಾಲ್ವ್ ಮಾಡ್ತಾರೆ.
ನಮ್ಮ ಲೊಕೇಶನ್ ಕಳಿಸಿದ್ರೆ ಇಮಿಡಿಯೇಟ್ ಕಳಿಸಿ ಪ್ಲಂಬರ್ನ ಕಳಿಸಿ ರೆಡಿ ಮಾಡಿಕೊಟ್ರು.
ಕಾಂಟ್ಯಾಕ್ಟ್ ಮಾಡೋದಕ್ಕೆ ಏನೂ ಪ್ರಾಬ್ಲಮ್ ಆಗಲ್ಲ.
ಏನೇ ಇರಲಿ ಒಂದು ಫೋಟೋ ಕಳಿಸಿದ್ರೆ ಸಾಕು, ಅವ್ರು ಇಮಿಡಿಯೇಟಾಗಿ ಕಾಲ್ ಬ್ಯಾಕ್ ಮಾಡ್ತಾರೆ.
ಸೂಪರ್.
ಇನ್ನೊಂದು ವಿಷಯ ಅವ್ರ ಬಗ್ಗೆ ನಂಗೆ ತುಂಬ ಇಷ್ಟ ಆಗಿರೋಂದ್ರೆ, they never say no.
ಹ್ಞೂ.
ಯಾವುದೇ ಆಗಿರಲಿ ಟ್ರೈ ಮಾಡ್ತೀವಿ ಅಂತಾರೆ. ಆ ಮೆಂಟಾಲಿಟಿ ನಮ್ಗೆ ತುಂಬ ಇಷ್ಟ ಆಗಿತ್ತು. ಅದರಿಂದ ನೀವು ನೋಡ್ಬೋದು ನಮ್ಮ ಮನೆ ಎಷ್ಟು ಚೆನ್ನಾಗಿ ಬಂದಿದೆ. ನನಗೆ ತುಂಬ ಕ್ವೆಶನ್ಸ್, ಇದು ಹಿಂಗೆ ಬರ್ಬೋದಾ, ಹಂಗೆ ಬರ್ಬೋದಾ, ಓಕೆ ಮೇಡಮ್ ಟ್ರೈ ಮಾಡ್ತೀವಿ ಟ್ರೈ ಮಾಡ್ತೀವಿ ಅಂದರೆ ಅವ್ರ ಟೀಮ್ ವರ್ಕ್ ಮಾಡಿ ನಮಗೆ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿಯಾಗಿ ಸ್ಯಾಟಿಸ್ಫೈಡ್ we are right ನಾವು. ಬಟ್ ಈ ಪ್ರಾಜೆಕ್ಟ್ ಮುಗ್ದಾಗಿಂದ we are become like Grand Jyothi is more like a family to us ನಾವು.
ಇನ್ಫ್ಯಾಕ್ಟ್ ಹೇಳ್ಬೇಕಂದ್ರೆ ನಾನು ಗ್ರ್ಯಾಂಡ್ ಜ್ಯೋತಿ ಕಂಪ್ನಿಗಿಂತ ಮುಂಚೆ ನನಗೇನು ಅವ್ರ ಫ್ರೆಂಡ್ ಇಲ್ಲ, ಅವ್ರನ್ನ ಯಾವತ್ತೂ ನಾನು ನೋಡೇ ಇಲ್ಲ.
ಹಾಂ ಬ್ರೋ.
BTMಲ್ಲಿ ಯಾವ ಬಿಲ್ಡಿಂಗ್ ನೋಡಿ, ಯಾವ ಬಿಲ್ಡಿಂಗ್ ಮಾಡಿದ್ದು ಅಂದರೆ ಸದಾ ಮಾಡಿದ್ದು ಅಂದರೆ ಸದಾ ಸದಾ ಅಂತ ಎಲ್ಲ ಕಡೆ ಅದೇ ಓಡ್ತಾ ಇತ್ತು. ಸರಿ, ಒಂದು ದಿವಸ ಅವ್ರನ್ನ ಭೇಟಿ ಮಾಡೋಣ ಅಂತೇಳಿ ಫೋನ್ ಮಾಡಿದೆ. ಈ ಥರ ನನಗೆ ಈ ಥರ ನಿಮ್ಮದು ಪ್ಲ್ಯಾನ್ ಇಷ್ಟ ಆಗಿದೆ, ಬಿಲ್ಡಿಂಗ್ ಎಲ್ಲ ನೋಡಿದೆ ಚೆನ್ನಾಗಿದೆ, ನಮಗೊಂದು ಮನೆ ಕಟ್ಕೊಡ್ಬೇಕು ಅಂತ ಹೇಳಿದಾಗ ನಾನು ಡೂಪ್ಲೆಕ್ಸ್ಗೆ ಹೋಗ್ತಾ ಇದ್ದೆ. ಇಲ್ಲ ಅಣ್ಣ ಬೇಡ ಅಣ್ಣ, ಅವ್ರು ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ಎಲ್ಲರೂ ಚಿಕ್ಕವರಿರಲಿ ದೊಡ್ಡವರಿರಲಿ ಅವ್ರು ಅಣ್ಣ ಅಂತಲೇ ಮಾತಾಡ್ತಾರೆ, ಅದೇ ಕಂಟಿನ್ಯೂ ಆಗಿದೆ ಇವತ್ತಿಗೂ. ಒಂದು ರೆಸ್ಪೆಕ್ಟ್ಫುಲ್ ಆಗಿ ಇಲ್ಲ ಬೇಡ ನೀವು ಡೂಪ್ಲೆಕ್ಸ್ಗೆ ಹೋಗಬೇಡಿ, ಒಂದು ಫ್ಲೋರ್ ನಿಮಗೆ ಮಾಡ್ಕೊಳ್ಳಿ, ಆಮೇಲೆ 3 ಫ್ಲೋರ್ ರೆಂಟ್ ಮಾಡ್ಕೊಳ್ಳಿ ಅಂದರು. ಅವ್ರು ಮಾಡಿದ್ದಕ್ಕೆ ಆ್ಯಕ್ಚುಲಿ ನಾನು ಇವಾಗ 1.2 ಗಂಟೆ ನನಗೆ ರೆಂಟ್ ಬರ್ತಾ ಇದೆ, ಆರಾಮಾಗಿದೆ.
ರೆಂಟ್ ಬರ್ತಾ ಇದೆ.
ಇಲ್ಲ ನಾನು ಸುಮ್ಮನೆ ದಂಡ ಕಟ್ಕೊಂಡ್ಬಿಡ್ತಾರೆ.
ಸುಮ್ಮನೆ ನಾವೇ ಕಟ್ಕೊಡ್ಬೇಕು.
ಆ್ಯಂಡ್ ವಾಸ್ತುನು ನೀವು ನೋಡಿದ್ರೆ, ನಾವು ವಾಸ್ತು ಅದೆಲ್ಲ ತುಂಬ ನೋಡ್ತೀವಿ. ಅದನ್ಗೂ ಅವ್ರ ಟೀಮ್ ಇಟ್ಟು ವಾಸ್ತು ಪ್ರಕಾರ ಏನೇನು ಬರ್ಬೋದು, ಇಲ್ಲಿದ್ ಮಾಡಬಾರ್ದು ಅಂತ ಅವರೇ ನಮಗೆ ತುಂಬ ಐಡಿಯಾಸ್ ಕೊಟ್ಟಿದ್ದಾರೆ.
ನಮ್ಮಲ್ಲಿ 100% ವಾಸ್ತು ನಮ್ಮದು.
ಆ್ಯಂಡ್ ಈ ನಿಜ ಹೇಳ್ಬೇಕಂದ್ರೆ ಮನೆಗೆ ಬಂದ್ಮೇಲೆ ನಮ್ಗೆ ತುಂಬ ನೆಮ್ಮದಿ, ಖುಷಿ ಇದೆ. ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ?
ಹೌದು,
<laughs> ಎಷ್ಟು ಹಣ ಕೊಟ್ಟರು ಅದನ್ನ ಕೊಂಡ್ಕೊಳಕ್ಕಾಗಲ್ಲ. ಅದು ನಮಗೆ ತುಂಬಾನೇ ಚೆನ್ನಾಗಿ ಬಂದಿದೆ ಮನೆಯಿಂದ.
ತುಂಬ ಖುಷಿ ಆಯಿತು ನಿಮ್ಮ ಜೊತೆ ಮಾತಾಡಿ. And thank you support ಮಾಡಿದ್ದಕ್ಕೆ.
thank you. ನಾವು ಗ್ರ್ಯಾಂಡ್ ಜ್ಯೋತಿ ಬಗ್ಗೆ ಯಾವಾಗೂ ಸಪೋರ್ಟ್ ಮಾಡ್ತೀವಿ, ಯಾಕಂದರೆ ನಮ್ಮಷ್ಟು ಖುಷಿಯಾಗಿದೆ.
ಖಂಡಿತ. <laughs>
Thank you, thank you so much.
Thank you sir.
Thank you.
ನೀವು ಕೂಡ ಆದಷ್ಟು ಗ್ರ್ಯಾಂಡ್ ಜ್ಯೋತಿನ ಯೂಸ್ ಮಾಡಿ ನಿಮ್ಮ ಕನಸಿನ ಮನೆನ ನೆನ್ಸು ಮಾಡ್ಕೊಳ್ಳಿ. Thank you.